ಮೋದಿ ವಿಚಾರಕ್ಕೆ ಹಾಗೇನೆ ಕೋಳಿವಾಡ ಹೇಳಿಕೆ. ಮೋದಿ ಬಗ್ಗೆ ಮೋದಿ ಕೂಡ ಹರಿಯಾಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬುಡ ವಿಚಾರ.
ಹಾ.
ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ನೋಡಿ, ಅವರು ಬಿಜೆಪಿ ಅವರು ಮೋದಿ ಮೋದಿ ಪ್ರಧಾನಮಂತ್ರಿ ಮೋದಿ ಅವರ ಭಾಷಣ ನಾನು ಕೂಡ ನೋಡಿದೆ. ಅವರು ಬರೀ ಚುನಾವಣೆಗೋಸ್ಕರ ಭಾಷಣಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಆ ಮಾತನ್ನ ಹೇಳ್ಬಿಡ್ತಾರೆ. ಆದ್ರೆ ಆ ಪಕ್ಷದಲ್ಲಿ ಎಷ್ಟು ಜನ ಭ್ರಷ್ಟಾಚಾರ ಮಾಡಿದಾರೆ, ಆ ಪಕ್ಷದವ್ರು ಏನೇನು ಹೇಳಿದಾರೆ ಅನ್ನೋದನ್ನ ಮರ್ತ್ ಬಿಡ್ತಾರೆ. ಬಟ್ ಅಲ್ಲಿ ಹರಿಯಾಣದಲ್ಲಿ ಯೂಸ್ ಮಾಡ್ಕೊಳ್ತಾರೆ ಜನರ ಒಂದು ತಲೆಯನ್ನ ಕೆಡಿಸ್ಲಿಕ್ಕೆ ಅಷ್ಟೇ ಬಿಟ್ರು ಇದು ಪಾಲಿಟಿಕ್ಸ್, ಅಷ್ಟು ಬಿಟ್ರು ಬೇರೆ ಏನಿಲ್ಲ.
ಈ ಕೋಳಿವಾಡರು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ, ನಾನು ನೋಡಿ ರಿಯಾಕ್ಟ್ ಮಾಡ್ತೀನಿ.
ಮೋದಿ ವಿಚಾರಕ್ಕೆ ಹಾಗೇನೆ ಕೋಳಿವಾಡ ಹೇಳಿಕೆ. ಮೋದಿ ಬಗ್ಗೆ ಮೋದಿ ಕೂಡ ಹರಿಯಾಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬುಡ ವಿಚಾರ.
ಹಾ.
ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ನೋಡಿ, ಅವರು ಬಿಜೆಪಿ ಅವರು ಮೋದಿ ಮೋದಿ ಪ್ರಧಾನಮಂತ್ರಿ ಮೋದಿ ಅವರ ಭಾಷಣ ನಾನು ಕೂಡ ನೋಡಿದೆ. ಅವರು ಬರೀ ಚುನಾವಣೆಗೋಸ್ಕರ ಭಾಷಣಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಆ ಮಾತನ್ನ ಹೇಳ್ಬಿಡ್ತಾರೆ. ಆದ್ರೆ ಆ ಪಕ್ಷದಲ್ಲಿ ಎಷ್ಟು ಜನ ಭ್ರಷ್ಟಾಚಾರ ಮಾಡಿದಾರೆ, ಆ ಪಕ್ಷದವ್ರು ಏನೇನು ಹೇಳಿದಾರೆ ಅನ್ನೋದನ್ನ ಮರ್ತ್ ಬಿಡ್ತಾರೆ. ಬಟ್ ಅಲ್ಲಿ ಹರಿಯಾಣದಲ್ಲಿ ಯೂಸ್ ಮಾಡ್ಕೊಳ್ತಾರೆ ಜನರ ಒಂದು ತಲೆಯನ್ನ ಕೆಡಿಸ್ಲಿಕ್ಕೆ ಅಷ್ಟೇ ಬಿಟ್ರು ಇದು ಪಾಲಿಟಿಕ್ಸ್, ಅಷ್ಟು ಬಿಟ್ರು ಬೇರೆ ಏನಿಲ್ಲ.
ಈ ಕೋಳಿವಾಡರು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ, ನಾನು ನೋಡಿ ರಿಯಾಕ್ಟ್ ಮಾಡ್ತೀನಿ.
ಮೋದಿ ವಿಚಾರಕ್ಕೆ ಹಾಗೇನೆ ಕೋಳಿವಾಡ ಹೇಳಿಕೆ. ಮೋದಿ ಬಗ್ಗೆ ಮೋದಿ ಕೂಡ ಹರಿಯಾಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬುಡ ವಿಚಾರ.
ಹಾ.
ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ನೋಡಿ, ಅವರು ಬಿಜೆಪಿ ಅವರು ಮೋದಿ ಮೋದಿ ಪ್ರಧಾನಮಂತ್ರಿ ಮೋದಿ ಅವರ ಭಾಷಣ ನಾನು ಕೂಡ ನೋಡಿದೆ. ಅವರು ಬರೀ ಚುನಾವಣೆಗೋಸ್ಕರ ಭಾಷಣಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಆ ಮಾತನ್ನ ಹೇಳ್ಬಿಡ್ತಾರೆ. ಆದ್ರೆ ಆ ಪಕ್ಷದಲ್ಲಿ ಎಷ್ಟು ಜನ ಭ್ರಷ್ಟಾಚಾರ ಮಾಡಿದಾರೆ, ಆ ಪಕ್ಷದವ್ರು ಏನೇನು ಹೇಳಿದಾರೆ ಅನ್ನೋದನ್ನ ಮರ್ತ್ ಬಿಡ್ತಾರೆ. ಬಟ್ ಅಲ್ಲಿ ಹರಿಯಾಣದಲ್ಲಿ ಯೂಸ್ ಮಾಡ್ಕೊಳ್ತಾರೆ ಜನರ ಒಂದು ತಲೆಯನ್ನ ಕೆಡಿಸ್ಲಿಕ್ಕೆ ಅಷ್ಟೇ ಬಿಟ್ರು ಇದು ಪಾಲಿಟಿಕ್ಸ್, ಅಷ್ಟು ಬಿಟ್ರು ಬೇರೆ ಏನಿಲ್ಲ.
ಈ ಕೋಳಿವಾಡರು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ, ನಾನು ನೋಡಿ ರಿಯಾಕ್ಟ್ ಮಾಡ್ತೀನಿ.